ಹಾಗೂ ಈ ಒಂದು ಸುಂದರ ವೇದಿಕೆಯಲ್ಲಿ ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ EPSON ಇಂಡಿಯಾ ತಂಡದ ಎಲ್ಲ ಸದಸ್ಯರಿಗೂ, I L P ತಂಡದ ಎಲ್ಲ ಸದಸ್ಯರಿಗೂ ಹಾಗೂ ನನ್ನೆಲ್ಲ ಸಿಬ್ಬಂದಿ ವರ್ಗದವರಿಗೂ, ಆತ್ಮೀಯ ವಿದ್ಯಾರ್ಥಿ.
ಸ್ಮಾರ್ಟ್ ಕ್ಲಾಸ್ದು ಮತ್ತು ಲೈಬ್ರರಿ ಇದನ್ನೆಲ್ಲ ನೀವು ಬಳಸ್ಕೋಬೇಕು. ಲೈಬ್ರರಿ ಬುಕ್ಸ್ ಕೊಟ್ಟಿದ್ದಾರೆ, ಸ್ಮಾರ್ಟ್ ಕ್ಲಾಸ್ ಮಾಡಿದ್ದಾರೆ. ಸೊ ಅದ್ರ ಜೊತೆಗೆ ವಾಟರ್ ಫಿಲ್ಟರ್ ಕೊಟ್ಟಿದ್ದಾರೆ. ಸೊ ಈ ಶಾಲೆಗೆ ಮತ್ತೆ ಪುಸ್ತಕನೂ ಕೊಡ್ತಾ ಇದ್ದಾರೆ. ಲಾಸ್ಟ್ ಇಯರ್ ನಿಮಗೆಲ್ಲ ಬ್ಯಾಗ್ ಕೊಟ್ಟಿದ್ರು. ನೆಕ್ಸ್ಟ್ ಲಾಸ್ಟ್ ನೆಕ್ಸ್ಟ್ ಇಯರ್ ಮತ್ತೆ ಆರರಿಂದ ಹತ್ತನೇ class.
Uh, it's a great privilege and opportunity for us. Thank you so much. As children, what we want you to really understand is you must enjoy your life now. Please enjoy. Studying is only one part of it. Every bit of it, you must ensure that you are enjoying. Having a practical studies is important rather than just reading the book and mugging up and writing makes no sense. Please give your hundred percent. Be very active, play well. If you play well, your mind will be more active, you can study well. Okay, enjoy and have a great time. Use all the facilities to the fullest extent. And thank you all the teachers for bringing up these children. And the future of these children is dependent on you, and you have been instrumental for that. Thank you and really appreciate it.
ಶಿಕ್ಷಕರೇ, ಮಕ್ಕಳೇ ಬಂಧುಗಳೇ, ಸರ್ ಚೆನ್ನಾಗಿ ಹೇಳಿದ್ರು. ಇಷ್ಟೆಲ್ಲ ಫೆಸಿಲಿಟಿ ಕೊಟ್ಟು ಕೊಟ್ಟಿದ್ದೀವಿ ನಾವು, ಅದನ್ನು ಉಪಯೋಗಿಸ್ಕೋಬೇಕು, ಓದಬೇಕು, ಓದೋದ್ರ ಜೊತೆಗೆ ಎಂಜಾಯ್ ಮಾಡ್ತಾ ಓದ್ಬೇಕಂತ ಹೇಳಿದ್ರು. ಆಟ ಆಡಬೇಕು, ನಲಿಬೇಕು, ಕುಣಿಬೇಕು, ಆಮೇಲೆ ಅದಾದ್ಮೇಲೆ ಓದ್ಬೇಕು ಅಂತಹದ್ದನ್ನ ಈ ಶಾಲೆಗೆ ಒಂದು ಒಂದೇ ಶಾಲೆಗೆ ಇವರು ಕಾಂಟ್ರಿಬ್ಯೂಟ್ ಮಾಡ್ತಿಲ್ಲ. ಬ್ಯಾಗ್ಸ್ ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೇಳು ಬ್ಯಾಗ್ಸ್ ಕೊಟ್ಟಿದ್ದಾರೆ ಎಂಟೈರ್ ಡಿಸ್ಟಿಕ್ ಅಲ್ಲಿ. ವಾಟರ್ ಫಿಲ್ಟ್ರು ಎಪ್ಪತ್ತೇಳು ಶಾಲೆಗಳು ಕೊಟ್ಟಿದ್ದಾರೆ. ನಿಮ್ಮ ಶಾಲೆಗೆ ಕೊಟ್ಟಿದ್ದಾರಲ್ಲ, ಅದೇ ರೀತಿ ಎಪ್ಪತ್ತೇಳು ಶಾಲೆ ಕೊಟ್ಟಿದ್ದಾರೆ. ಸ್ಮಾರ್ಟ್ ಕ್ಲಾಸು ಐವತ್ತು ಶಾಲೆ ಕೊಟ್ಟಿದ್ದಾರೆ. ಈಗ ನಿಮ್ಮ ಶಾಲೆಯಲ್ಲಿ ಎರಡು ಕೊಟ್ಟಿದ್ದಾರೆ. ಹಾ, ವಾಟರ್ ಕಾಲೇಜ್ಗೊಂದು, ಹೈಸ್ಕೂಲ್ಗೊಂದು, ವಾಟರ್ ಫಿಲ್ಟ್ರು ಎರಡು ಕೊಟ್ಟಿದ್ದಾರೆ. ಮತ್ತೆ ಹಿಂದಿನ ವರ್ಷ ಈ ವರ್ಷ ಎಲ್ಲಾನು ಇನ್ನೂರ ಹನ್ನೆರಡು ಸ್ಕೂಲ್ಸ್ಗೆ ವಾಟರ್ ಫಿಲ್ಟರ್ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಒಂದೇ ಇದು ಇದು ಸೈನ್ಸ್ ಕಿಟ್ಟು ನೂರ ಎಂಬತ್ತು.